ಹೆಮ್ಮೆ ಪಡ್ತಾ ಇದ್ದೀವಿ ನಾವೆಲ್ಲ. ಯಾಕಂದರೆ
ಉಚಿತ ಡಯಾಲಿಸಿಸ್ ಅನ್ನೋ ಸಿಸ್ಟಮನ್ನು
ಕಾವಂದರು
ಮತ್ತು ಅಮ್ಮಾಜಿಯವರು ಒಂದು ಡಿಸಿಷನ್ ತಗೊಂಡಿರೋದ್ರಿಂದ
ಆ ಒಂದು ನೋವಿನಲ್ಲಿದ್ದ ಪೇಷಂಟ್ಸ್ಗಳಿಗೆಲ್ಲ ಅದೆಷ್ಟೊಂದು ಖುಷಿಯಾಗಿದೆ ಅಂತ ಹೇಳಿದ್ರೆ, ಪ್ರತಿಯೊಂದು ಪೇಷಂಟ್ ಹತ್ರ ನಾವು ಮಾತಾಡಬೇಕಾದ್ರೆ ಅವರ ಎಕ್ಸ್ಪ್ರೆಷನಲ್ಲಿ ನಮ್ಗೆ ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ.
ಪ್ರತಿ ತಿಂಗಳು ಇಷ್ಟೊಂದು ಖರ್ಚು ಮಾಡಬೇಕಾದ್ರೆ ಅವರು ಒಂದು ಇಷ್ಟೊಂದು ಅಮೌಂಟ್ ಅಂತ ತೆಗೆದಿಡಬೇಕಲ್ಲ, ಆದರೆ ಇದು ಉಳಿತಾಯ ಆದರೆ ಅವರಿಗೆ ಬೇರೆ ಏನಕ್ಕಾದರೂ ಉಪಯೋಗ ಆಗ್ತದೆ ಅಂತ ನನ್ನ ಅನಿಸಿಕೆ.
So it's very helpful for the patient and was very enlightened and it's very thankful for Dr. Virendra Hegde ಅವರಿಗೆ, ಪೂಜ್ಯ ಕಾವಂದರವರಿಗೆ.
ತುಂಬ ಸಂತೋಷವಾದ ವಿಷಯ, ತುಂಬ ಒಂದು ಹೆಮ್ಮೆ ಪಡ್ತಾ ಇದ್ದೀವಿ ನಾವೆಲ್ಲ. ಯಾಕಂದರೆ ಇದು ಅಸಾಧಾರಣವಾದ, ತುಂಬ ಸಾಹಸವಾದ ಒಂದು ಡಿಸಿಷನ್ ಪೂಜ್ಯ ಕಾವಂದರು ತೊಗೊಂಡಿದ್ದಾರೆ. ಯಾಕಂದರೆ ಎಲ್ಲೇ ಆಗಲಿ ಡಯಾಲಿಸಿಸ್ ಸ್ಪೆಷಲಿ ಯಾವುದೋ ಕನ್ಸೆಷನ್ ಕೊಡ್ತಾರೆ ಬಿಟ್ಟು 100% ಫ್ರೀ ಮಾಡೋದು ತುಂಬ ಕಷ್ಟ. ಈಗ ನಾವು ಒಂದು ಡಯಾಲಿಸಿಸ್ಗೆ 1500 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೇವೆ. ಈ 1500 ರೂಪಾಯಿ ಏನಿದೆ ಅದು ಪೂರ್ತಿಯಾಗಿ ಫ್ರೀ ಮಾಡಿದ್ದಾರೆ ಪೂಜ್ಯ ಕಾವಂದರು 1ನೇ ತಾರೀಕು ಜಾನ್ವರಿ 2025 ಇದ್ರ ಒಂದು ಲಾಭ ಅಂದರೆ ನಾವು ಜನರ ಜೊತೆಗೆ ಮಾತಾಡಿದಾಗ, ಈ ಫಲಾನುಭವಿ ಜೊತೆಗೆ ಮಾತಾಡಿದಾಗ ಗೊತ್ತಾಗಿದೆ ಅಂದರೆ, ಒಂದು ಪರ್ಸನ್ಗೆ ಅಂದರೆ ಒಂದು ವ್ಯಕ್ತಿಗೆ ಡಯಾಲಿಸಿಸ್ ಯಾರು ಮಾಡ್ಕೊತಾರೋ ಅವ್ರಿಗೆ ತಿಂಗಳಕ್ಕೆ 12,000ರಿಂದ 24,000 ತನಕ ಅವ್ರಿಗೆ ಉಳಿತಾಯ ಆಗುತ್ತೆ. ಅಂದರೆ ಸುಮಾರು ಮಂದಿಗೆ ಈ 24,000 ಅಂದ್ಕೊಂಡ್ರು ಸುಮಾರು ಮಂದಿಗೆ ಅಷ್ಟು ಇನ್ಕಮ್ ಸಹಿತ ಇರಲ್ಲ. ಅಂದರೆ ಸ್ಯಾಲ್ರಿ ಆಗ್ಬೋದು ಅಥವಾ ಬೇರೆ ಇನ್ಕಮ್ ಸಹಿತ ಅಷ್ಟು ಇರಲ್ಲ. ಸೊ ಅಷ್ಟು ಹಣ ಪ್ರತಿ ತಿಂಗಳು ಅವ್ರಿಗೆ ಖರ್ಚಾಗುತ್ತೆ. ವರ್ಷಕ್ಕೆ ಒಬ್ಬೊಬ್ಬರಿಗೆ 1,44,000ರಿಂದ 3 ಲಕ್ಷ ತನಕ ಸೇವಿಂಗ್ಸು ಇದೆ. ಇದು ಸಾಮಾನ್ಯ ವಿಷಯ ಅಲ್ಲ. ನಮಗೆ ತುಂಬ ಸಂತೋಷವಾಗ್ತಾಯಿದೆ. ಒಂದು ಆರ್ಥಿಕ ಭಾರ ನಮ್ಮ ತಲೆಯಲ್ಲಿ ಏನಿತ್ತು ಅದು ಈಗ ಇಳಿದು ಹೋಗಿದೆ. ನಾವು ಮಾನಸಿಕವಾಗಿ ತುಂಬ ಸಂತೋಷವಾಗಿದ್ದೀವಿ. ಯಾಕಂದರೆ ತಮಗೆಲ್ಲ ಮೊದಲೇ ಗೊತ್ತಿದೆ, ನಮ್ಮ SDM multi speciality ಹಾಸ್ಪಿಟಲ್ನಲ್ಲಿ ಥರ್ಡ್ ಫ್ಲೋರ್ನಲ್ಲಿ ಡಯಾಲಿಸಿಸ್ ಸೆಂಟರ್ ಏನಿದೆ ಅದು ಹೈಲಿ ಸೊಫಿಸ್ಟಿಕೇಟೆಡ್ ಒಂದು ಯೂನಿಟ್. ಆ ಯೂನಿಟ್ನಲ್ಲಿ ಡಯಾಲಿಸಿಸ್ ಅನ್ನೋದು ಒಂದು ಏನಂತಾರೆ, ಒಂದು ಅತ್ಯುತ್ತಮವಾದ ಒಂದು ವಾತಾವರಣದಲ್ಲಿ ಮಾಡಿಕೊಳ್ಳೋ ಒಂದು ಸೌಲಭ್ಯ ಅಲ್ಲಿದೆ. ಈ ಒಂದು ವಿಷಯ ನೋಡಿಕೊಂಡ್ರೆ ಒಂದು 1500 ಫ್ರೀಯಾಗಿ ಆಗೋದು, ಅಲ್ಲಿ ಒಂದು ಒಳ್ಳೆಯ ವಾತಾವರಣದಲ್ಲಿ ಟ್ರೈನಿಂಗ್ ಇದು ಡಯಾಲಿಸಿಸ್ ಆಗೋದು. ಸುಮಾರು ಮಂದಿ ಏನಂತಾರೆ ಅಂದರೆ, ನಾವು 3 ಸಲ ಮಾಡ್ಕೋಬೇಕು ಡಯಾಲಿಸಿಸ್ ನಮಗೆ, ಆದರೆ ಹಣ ಕೊರತೆ ಇರೋದ್ರಿಂದ 2 ಸಲ ನಾವು ಫ್ರೀ ಎಲ್ಲಿದೆಯೋ ಅಲ್ಲಿ ಮಾಡ್ಕೊತೀವಿ, ಮತ್ತು ಒಂದು ಸಲ ಇಲ್ಲಿ ಬರಲೇ ಬರ್ತೀವಿ. ಯಾಕಂದರೆ ಇಲ್ಲಿ ನಾವು ತುಂಬ ಹೈಜೀನ್ ಇರುತ್ತೆ, ಚೆನ್ನಾಗಿರೋದ್ರಿಂದ ನಮಗೆ ಒಂದು ಸಾಂತ್ವನ ಸಿಗುತ್ತೆ ಅಂತ ಬರ್ತಾಯಿರ್ತಾರೆ. ಹೀಗೆ ಫ್ರೀ ಮಾಡೋದ್ರಿಂದ 3 ಸಲ ನಾವು ಇಲ್ಲಿಗೆ ಬರ್ತೀವಿ ಅಂತ ಅವರು ತುಂಬ ಸಂತೋಷದಿಂದ ಎಕ್ಸ್ಪ್ರೆಸ್ ಮಾಡೋದು. ಸುಮಾರು ಮಂದಿ ಈ ಒಂದು ಅನೌನ್ಸ್ಮೆಂಟ್ ಕೇಳಿದ ಕೂಡಲೇ, ಫ್ರೀ ಡಯಾಲಿಸಿಸ್ ಅಂದ ಕೂಡಲೇ ಸಂತೋಷದಿಂದ ಕಣ್ಣೀರು ಇಟ್ಕೊಂಡಿದ್ದಾರೆ. ಯಾಕಂದರೆ ಇದು ಸಾಮಾನ್ಯ ವಿಷಯ ಅಲ್ಲ ಅಂತ. ಸೊ ಈ ಒಂದು ಸಾಹಸವಾದ ಒಂದು ಡೆಸಿಷನ್ ಪೂಜ್ಯ ಖಾವಂದರು ಬಿಟ್ಟು ಬೇರೆ ಯಾರೂ ತೊಗೊಳಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಮಾತೃಶ್ರೀ ಅಮ್ಮನವರು ತುಂಬ ಇದಕ್ಕೆ ಒತ್ತಡ ಕೊಟ್ಟಿದ್ದರು. ಅವರ ಕುಟುಂಬದವರು ಸಹಿತ ಮೀಟಿಂಗ್ ಆದಾಗ, ಈ ಘೋಷಣೆ ಮಾಡೋಕ್ಕಿಂತ ಮೀಟಿಂಗ್ ಆದಾಗ ಹರ್ಷೇಂದ್ರ ಕುಮಾರ್ ಸರ್ ಆಗಲಿ, ಸುರೇಂದ್ರ ಕುಮಾರ್ ಸರ್ ಆಗಲಿ, ಅನಿತಮ್ಮ ಆಗಲಿ, ಮತ್ತು ಸುಪ್ರಿಯಮ್ಮ ಆಗಲಿ, ಮತ್ತು ನಿಶ್ಚಲ್ ಸರ್ನೂ ಇದ್ದರು. ಇವರೆಲ್ಲ ಸೇರಿ ತುಂಬ ಖುಷಿಯಿಂದ ಈ ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ತುಂಬ ಸಂತೋಷವಾದ ವಿಷಯ. ನಮಗೆ ಸಹಿತ ಹೆಮ್ಮೆ ಆಗುತ್ತೆ, ಇಂಥ ಒಂದು ಸಂಸ್ಥೆಯಲ್ಲಿ ನಾವು ಮಾಡ್ತಾಯಿದ್ದೀವಲ್ಲ ಅಂತ ಒಂದು ಹೆಮ್ಮೆ ಆಗುತ್ತೆ ನಮಗೆ. ನಾವು ಮೀಟಿಂಗೆಲ್ಲ ಇಟ್ಕೊಂಡಿದ್ವಿ, ಯಾಕೆ ಬಂದವ್ರಿಗೆ ಎಲ್ಲಿ ಎಂಥದ್ದು ಕೊರತೆ ಆಗಬಾರ್ದು, ಅವರಿಗೆ ಒಂದು ಏನು ಅತ್ಯುತ್ತಮವಾದ ಒಂದು ಸೇವೆಯನ್ನು ನಾವು ಕೊಡಬೇಕಂತ ಆಲ್ರೆಡಿ ಟ್ರೈನಿಂಗ್ಸು ಸ್ಟಾರ್ಟ್ ಆಗಿದೆ. ಟ್ರೈನಿಂಗ್ನು ಕೊಟ್ಟಾಗಿದೆ ಆ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ಗೆ. ಅಲ್ಲಿ ಬೇಕಾದ ವ್ಯವಸ್ಥೆ ಈಗ ಯಾಕಂದರೆ ಜನ ಸ್ವಲ್ಪ ಜಾಸ್ತಿ ಆಗ್ತಾರೆ, ಅದಕ್ಕೆ ಬೇಕಾದ ಮದ್ದು ಆಗಲಿ ಏನಾಗಲಿ ಸ್ಟಾಕ್ಸ್ ಎಲ್ಲ ನೀಟಾಗಿ ಇಟ್ಕೊಂಡಿದ್ವಿ. ಒಂದೇ ನಾನು ಈ ಒಂದು ಚಾನಲ್ ಮುಖಾಂತರ ರಿಕ್ವೆಸ್ಟ್ ಮಾಡೋದು ಜನರಿಗೆ ಏನಂದರೆ, ನೀವು ಇಲ್ಲಿ ಡೈರೆಕ್ಟು ಬರ್ಬೋದು ಅಥವಾ ಫೋನ್ ಮಾಡ್ಬೋದು. ಫೋನ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ದಯವಿಟ್ಟು ಬರಬೇಕಾಗುತ್ತೆ. ಬಂದಮೇಲೆ ಇಲ್ಲಿ ಅಪ್ಲಿಕೇಶನ್ ಕೊಟ್ಟ ಕೂಡಲೇ ನಮ್ಮ ಡಯಾಲಿಸಿಸ್ ಸೆಂಟರ್ಗೆ ಹೋಗಬೇಕಾಗುತ್ತೆ, ಥರ್ಡ್ ಫ್ಲೋರ್ಗೆ. ಹೋದ ಕೂಡಲೇ ಅವ್ರು ಏನು ಮಾಡ್ತಾರೆ, ನೋಂದಾವಣೆ ಮಾಡಿ ನೀವು ಕೇಳಿದ ಡೇಟು, ನೀವು ಕೇಳಿದ ಟೈಮಿಗೆ ಆದಷ್ಟು ಕೊಡೋಕ್ಕೆ ಟ್ರೈ ಮಾಡ್ತಾರೆ. ಇಲ್ಲಾಂದರೆ ಅವೈಲಬಿಲಿಟಿ ಪ್ರಕಾರ ನಿಮಗೆ ಅಲಾಟ್ ಮಾಡ್ತಾರೆ. ಒಮ್ಮೆ ನಿಮಗೆ ಟೈಮು ಆ್ಯಂಡ್ ಡೇಟ್ ಅಲಾಟ್ ಆದಮೇಲೆ ದಯವಿಟ್ಟು ಅವಾಗ ಕೌನ್ಸ್ಲಿಂಗ್ ಮಾಡ್ತಾರೆ. ಅಂದರೆ ಒಬ್ಬೊಬ್ಬರಿಗೆ ಈಗ 10 ಗಂಟೆಗೆ ಇಂಥ ತಾರೀಕು ಬರಬೇಕಂದ್ರೆ ಕೆಲವೊಂದು ಮಂದಿ 15 ನಿಮಿಷ, ಕೆಲವೊಂದು ಮಂದಿ ಅರ್ಧ ಗಂಟೆ ಮುಂಚೆ, ಕೆಲವೊಂದು ಒಂದು ತಾಸು ಮುಂದೆ ಬರೋದು ಆಗುತ್ತೆ. ಯಾಕಂದರೆ ಕೆಲವೊಂದು ಇನ್ವೆಸ್ಟಿಗೇಷನ್ಸ್ ಕೆಲವೊಂದು ಮಂದಿಗೆ ಇರುತ್ತೆ, ಎಲ್ಲರಿಗಿರಲ್ಲ. ಬಟ್ ಅವ್ರು ತಿಳಿಸ್ತಾರೆ. ಈ ಸಪೋಸ್ ಒಂದು ಪೇಷಂಟ್ಗೆ 10 ಗಂಟೆಗೆ ಬೆಳಗ್ಗೆ ಇಂಥ ದಿವಸ ಬಾ ಅಂತ ಅಂತಾರೆ, ಅವ್ರಿಗೆ ಒಂದು ತಾಸು ಮುಂದೆ ಬಾ ಅಂದರೆ ಅವರು 9 ಗಂಟೆಗೆ ಬರಬೇಕಾಗುತ್ತೆ. ಯಾಕಂದರೆ 9 ಗಂಟೆಗೆ ಅವ್ರು ಬಂದರೆ ಅವ್ರದ್ದು ಏನೇನು ಬ್ಲಡ್ ಟೆಸ್ಟು ಇನ್ವೆಸ್ಟಿಗೇಷನ್ಸ್ ಆಗಿ 45 ನಿಮಿಷ ಆಗುತ್ತೆ ಆ ರಿಪೋರ್ಟ್ ಬರೋದಕ್ಕೆ. ಅದು ಬಂದ ಕೂಡಲೇ ಬೈ 9:45 ಅವ್ರು ರೆಡಿ ಇರ್ತಾರೆ. 10 ಗಂಟೆಗೆ ಅವ್ರ ಪ್ರಾಸೆಸ್ಸು ಸ್ಟಾರ್ಟ್ ಮಾಡೋಕ್ಕೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಅವ್ರು ಬರೋದೇ 9:30 9:45 ಬಂದು 10 ಗಂಟೆಗೆ ಶುರು ಮಾಡಂದರೆ ಅದು ತುಂಬ ಕಷ್ಟ ಆಗುತ್ತೆ. ರಶ್ ತುಂಬ ಜಾಸ್ತಿ ಇರೋದ್ರಿಂದ ದಯವಿಟ್ಟು ಯಾರು ಇದು ಫಲ ತೊಗೊಳಕ್ಕೆ ಬರ್ತಾರೆ, ದಯವಿಟ್ಟು ಅವರು ಈ ಒಂದು ವಿಷಯದಲ್ಲಿ ನಮಗೆ ಸಹಾಯ ಮಾಡಿ, ಕೋಆಪ್ರೇಟ್ ಮಾಡಿ. ನಾವು ಅತ್ಯುತ್ತಮವಾದ ಒಂದು ಸೇವೆಯನ್ನು ಕೊಡೋಕ್ಕೆ ಸದಾ ಸಿದ್ಧರಾಗಿದ್ದೀವಿ ಅಂತ ತಿಳಿಸ್ತೇವೆ. ಮತ್ತು ಒಂದು ಗಮನ ಏನಂದರೆ, ಇದು 1500 ರುಪೀಸ್ ಡಯಾಲಿಸಿಸ್ ಏನಿದೆ ಅದು ಮಾತ್ರ ಫ್ರೀ ಇರುತ್ತೆ. ಮತ್ತು ಅದರಲ್ಲಿ ಏನಾರ ಡಾಕ್ಟರ್ ನೆಫ್ರಾಲಜಿಸ್ಟ್ ಅಂತೀವಿ, ಅವರು ವಿಸಿಟಿಂಗ್ ಡಾಕ್ಟರ್ಸ್ ಇರ್ತಾರೆ, ಅವ್ರದ್ದು ಕನ್ಸಲ್ಟೇಷನ್ನು ಇರಲಿ, ವಾರಕ್ಕೆ 2 ಸಲ ಬರ್ತಾರೆ. ಮತ್ತು ಬೇರೆ ಇಂಜೆಕ್ಷನ್ಸ್ ಆಗಲಿ ಇನ್ವೆಸ್ಟಿಗೇಷನ್ ಅದು ಅವರು ಪೇ ಮಾಡಬೇಕಾಗುತ್ತೆ. ಸೊ ಈ ಒಂದು ಸೌಲಭ್ಯ ಏನಿದೆ, ದಯವಿಟ್ಟು ಯಾರಿಗೆ ಇದು ಅಗತ್ಯ ಇದೆಯೋ ಅವರು ದಯವಿಟ್ಟು ಬನ್ನಿ, ಈ ಒಂದು ಸೌಲಭ್ಯವನ್ನು ಪಡೀರಿ. ನೀವು ಸಂತೋಷವಾಗಿ ನಿಮ್ಮ ಜೀವನ ಸಾಗಲಿ ಅಂತ ನಾನು ಆ ದೇವರನ್ನು ಬೇಡ್ಕೊತಾ ಇದ್ದೀನಿ. Thank you so much.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರೋಹನ್ ದೀಕ್ಷಿತ್. SDM ಅಲ್ಲಿ ENT ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ವರ್ಷ 2025 ಜಾನ್ವರಿ 1ರಿಂದ ಉಚಿತ ಡಯಾಲಿಸಿಸ್ ಅನ್ನೋ ಸಿಸ್ಟಮನ್ನು, ಸ್ಕೀಮನ್ನು ನಮ್ಮ ಪೂಜ್ಯ ಹೆಗ್ಗಡೆ ಅವರು ಜಾರಿಗೊಳಿಸಿದ್ದಾರೆ. ಇದರಿಂದ ಎಷ್ಟೋ ಜನರಿಗೆ ಬಹಳ ಅನುಕೂಲವಾಗಲಿದೆ. ಹಾಗಾಗಿ ನಾವು ನಮ್ಮ ಹಾಸ್ಪಿಟಲ್ ಕಡೆಯಿಂದ ಡಾಕ್ಟರ್ಸ್ ಹಾಗೂ ಎಲ್ಲರೂ ಸ್ಟಾಫ್ ಇದಕ್ಕೆ ತುಂಬ ಋಣಿಯಾಗಿದ್ದೇವೆ. ಸೊ ಈ ಗ್ರಾಮೀಣ ujire ಅಂತ ಗ್ರಾಮೀಣ ಭಾಗದಲ್ಲಿ ಡಯಾಲಿಸಿಸನ್ನು ಉಚಿತವಾಗಿಟ್ಟಿರೋದು ನನಗೆ ಆ್ಯಸ್ ಎ ಪರ್ಸನಲಿ ಡಾಕ್ಟರ್ ಆಗಿ ಒಂದು ಬಹಳ ಒಂದು ಹೆಮ್ಮೆಯ ವಿಷಯ ಆಗಿದೆ. ಯಾಕಂದರೆ ನಮ್ಮ SDM ಆಸ್ಪತ್ರೆಯಲ್ಲಿ ಉಚಿತವಾಗಿ ಇಟ್ಟಿರುವಂಥದ್ದು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಬೋದು. ಹಾಗೂ ನಾವು ಇದಕ್ಕೆ ಮೇಯ್ನಾಗಿ ಹೆಗ್ಗಡೆ ಅವರಿಗೆ ನಾವು thanks ಹೇಳಬೇಕು. ಯಾಕಂತ ಹೇಳಿದ್ರೆ ಇಂಥ ಒಂದು ಸಿಸ್ಟಮನ್ನು ನಮ್ಮ ujire ಅಂತ SDM ಆಸ್ಪತ್ರೆಯಲ್ಲಿ ಅವರು ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ.
ನನ್ನ ಹೆಸರು ಡಾಕ್ಟರ್ ನಿಖಿತಾ ಮಿರ್ಲೆ. ನಾನು ಪೀಡಿಯಾಟ್ರಿಷಿಯನ್, ಅಂದರೆ ಮಕ್ಕಳ ತಜ್ಞರು. ಇದು ಒಂದು ಗ್ರಾಮೀಣ ಪ್ರದೇಶ. ಇಂಥ ಕಡೆ ಡಯಾಲಿಸಿಸ್ ಅನ್ನೋದು ಸಿಗೋದೇ ಸ್ವಲ್ಪ ಕಷ್ಟ ಆಗಿದೆ. ಅಂಥದ್ರಲ್ಲಿ ಕಾವಂದರು ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಫ್ರೀ ಮಾಡ್ತಾ ಇರೋದು ಎಷ್ಟು ದೊಡ್ಡ ಸಿಟಿಗಳಲ್ಲೂ ಸಿಗದೇ ಇರೋವಂಥದ್ದು ಇಲ್ಲಿ ಸಿಗ್ತಾ ಇದೆ. ಅದು ತುಂಬ ಒಳ್ಳೆಯ ವಿಚಾರ. ಅದು ಹೊಸ ವರ್ಷಕ್ಕೆ ಹೊಸ ಆಫರ್ ಕೊಡ್ತಾ ಇದ್ದಾರೆ. ಖಂಡಿತ ಎಲ್ಲರಿಗೂ ಉಪಯೋಗ ಆಗುತ್ತೆ, ಬಂದು ಉಪಯೋಗಿಸ್ಕೊಳ್ಳಿ. ಇಲ್ಲಿ ಡಯಾಲಿಸಿಸ್ ಬರ್ತಿರೋದು ಅನ್ನೋದೇ ಒಂದು ದೊಡ್ಡ ವಿಚಾರ. ಅದರಲ್ಲಿ ಸುಮ್ಮನೆ ಡಯಾಲಿಸಿಸ್ ಬರ್ತಾ ಇದೆ ಅಂತಲ್ಲ, ಲೇಟೆಸ್ಟ್ ಎಕ್ವಿಪ್ಮೆಂಟ್ಸಿಂದ ಬರ್ತಾ ಇದೆ. ಬರೀ ಫೆಸಿಲಿಟೀಸ್ ಅಲ್ಲದೆ, ಎಕ್ವಿಪ್ಮೆಂಟ್ಸ್ ಅಲ್ಲದೆ ಡಾಕ್ಟರ್ಸ್ ಎಲ್ಲರೂ ಕೂಡ ತುಂಬ ಸ್ಪೆಷಲೈಸೇಷನಲ್ಲಿದ್ದಾರೆ. ಅದ್ರ ಜೊತೆ ಅವ್ರಿಗೆ ಬರೋ ಫೆಸಿಲಿಟೀಸ್ ಕೂಡ ಅದೇ ಥರದ್ದೇ. ಒಂದು ರೂಮ್ ವ್ಯವಸ್ಥೆ ಆಗಿರ್ಬೋದು, ಬೆಡ್ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿನ ಹೇಗೆ ಅನುಕೂಲಗಳು ಬೇಕೋ, ಬರೀ ಮೆಡಿಕಲ್ ಜೊತೆ ಅವ್ರ ಕನ್ವೀನಿಯನ್ಸ್ ಕೂಡ ನೋಡಿ ಎಲ್ಲ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ಸೊ ನೀವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದಾಗ ಎಷ್ಟು ಅನುಕೂಲ ಆಗುತ್ತೋ ಅಷ್ಟೇ ಅನುಕೂಲ ಈ ಗ್ರಾಮೀಣ ಪ್ರದೇಶದಲ್ಲಿ ಈ SDM hospital ಕಾವಂತರ ಮೂಲಕ ಕೊಡ್ತಾ ಇದ್ದಾರೆ.
ಸೊ ಈ ಒಂದು ಹೊಸ ಸುದ್ದಿ ಅಂದರೆ ಹೊಸ ವರ್ಷಕ್ಕೆ ಹೊಸ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಅದರಿಂದ ನಮಗೆ ಎಷ್ಟು ಸಂತೋಷ ಅಂತ ಹೇಳಿದರೆ ಅದು ಬರೀ ಮಾತಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಸಂತೋಷ ಕೊಡ್ತಾ ಇದೆ. ಇಂಥ ಒಂದು ಸಂತೋಷ ಸುದ್ದಿಯನ್ನು ಕೊಟ್ಟಂತಹ ಪೂಜ್ಯ ಕಾವಂದ್ರಿಗೂ ಹಾಗೂ ಮಾತೃಶ್ರೀ ಅಮ್ಮನವರಿಗೂ ನಮ್ಮ ಕೋಟಿ ಕೋಟಿ ನಮನಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಫಸ್ಟ್ ಆಫ್ ಆಲ್ ಯಾಕಂತ ಹೇಳಿದರೆ ಆ ಒಂದು ನೋವಿನಲ್ಲಿದ್ದ ಪೇಷಂಟ್ಸ್ಗಳಿಗೆಲ್ಲ ಅದು ಎಷ್ಟೊಂದು ಖುಷಿಯಾಗಿದೆ ಅಂತ ಹೇಳಿದರೆ ಪ್ರತಿಯೊಂದು ಪೇಷಂಟ್ ಹತ್ರ ನಾವು ಮಾತಾಡಬೇಕಾದ್ರೆ ಅವರ ಎಕ್ಸ್ಪ್ರೆಷನಲ್ಲಿ ನಮಗೆ ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ನಮಗೆ ತುಂಬಾ ಸಂತೋಷ ಆಗಿದೆ. ಸೊ ನಮ್ಮದು ಒಂದು ರಿಕ್ವೆಸ್ಟ್ ಏನಂತ ಹೇಳಿದರೆ, ಇಂಥ ಒಂದು ಒಳ್ಳೆ ಸಂತೋಷದ ಸುದ್ದಿಯನ್ನು ಪೂಜ್ಯ ಕಾವಂದ್ರು ಮಾತೃಶ್ರೀ ಅಮ್ಮನವರು ಒಂದು ಕೊಟ್ಟಿದ್ದಾರೆ ಎಲ್ಲರ ಹಿತದೃಷ್ಟಿಯಲ್ಲಿ. ಸೊ ಅದನ್ನು ಇದು ಡಯಾಲಿಸಿಸಿಂದ ಯಾರೆಲ್ಲ ಪ್ರಯೋಜನ ಪಡ್ಕೊಳ್ತಾರೆ ಅವರು ಒಂದು ಸರಿಯಾದ ಸಮಯದಲ್ಲಿ ಬಂದು ಸರಿಯಾದ ರೀತಿಯಲ್ಲಿ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತ ನಾವು ನಿಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಸೊ ನಾವೆಲ್ಲರೂ ಇರೋದು ನಿಮ್ಮ ಸೇವೆಗೋಸ್ಕರ, ನಾವು ಸದಾ ಸಿದ್ಧರಾಗಿದ್ದೇವೆ. ತಾವೆಲ್ಲರೂ ಬಂದು ಇದರ ಒಂದು ಸದುಪಯೋಗ ಪಡಿಸ್ಕೋಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಾನು ಡಾಕ್ಟರ್ ದೇವೇಂದ್ರ ಕುಮಾರ್ ಪಿ. ನಾನು DNB orthopedician basically, but I am working here in SDM Hospital, Ujire as a medical superintendent also. ನಮಗೆ ಹೊಸ ವರ್ಷದ ಶುಭಾರಂಭ ಅಂತಂದರೆ ಹೇಳ್ತಾರಲ್ಲ, ಬ್ಯಾಂಗ್ ವಿತ್ ಥಿಂಗ್ ಮತ್ತು ಬ್ಯಾಂಗ್ ಅಂತ, ಆ ಥರ ಆಗ್ತಾಯಿದೆ. ನಮ್ಮ ತುಂಬ ಖುಷಿ ಇದೆ. ಕಾವಂದರು ಮತ್ತು ಅಮ್ಮಾಜಿಯವರು ಒಂದು ಡಿಸಿಷನ್ ತೊಗೊಂಡಿರೋದ್ರಿಂದಾಗಿ, ಅದರಿಂದಾಗಿ ತುಂಬ ಜನಕ್ಕೆ ಸಹಾಯ ಆಗ್ತದೆ. ಎಸ್ಪೆಷಲಿ ಪೂರ್ ಪೇಷಂಟ್ಸ್ಗೆ, ತುಂಬ ಮಾರ್ಜಿನಲೈಸ್ಡ್ ಪೇಷಂಟ್ಸ್ಗಂತೂ ತುಂಬ ಅದು ಒಂದು ಪ್ರಾಬ್ಲಮ್. ಅಂದರೆ ಒಂದು ವಿಚಾರ ನಮಗೆಲ್ಲರಿಗೂ ಗೊತ್ತಿರಬೇಕು, ಡಯಾಲಿಸಿಸ್ ಅಂತ ಅಂದರೆ ಅದು ಕಿಡ್ನಿ ಏಲ್ಮೆಂಟ್ ಇದ್ದಾಗ ಅದು ಒಂದು ಸಲಿದು ಅಥವಾ ಒಂದು ದಿನದಲ್ಲಿ ಮುಗ್ದೋಗುವಂಥದ್ದಲ್ಲ. ಅವ್ರು ಲೈಫ್ ಲಾಂಗ್ ಅದನ್ನು ಮಾಡಲೇಬೇಕು. ಅದು ಫ್ರೀಕ್ವೆನ್ಸಿ ಡಿಪೆಂಡಿಂಗ್ ಆನ್ the ಅವರು ಏನು ಕಂಡೀಷನ್ ಇದೆ ಅಂತ. ಬಟ್ ಲೈಫ್ ಲಾಂಗ್ ಅದು ಒಬ್ಬರಿಗೆ, ಕೆಲವರಿಗೆ ಒಂದು ಒಂದು ಎರಡು ಎರಡು ಸಲ ಆಗ್ಬೋದು ವಾರಕ್ಕೆ, ಅಥವಾ ಕೆಲವರಿಗೆ ಮೂರು ಸಲ ಆಗ್ಬೋದು. ಬಟ್ ಅದು ಲೈಫ್ ಲಾಂಗ್ ಅಂದರೆ ಲೈಕ್ ನಮಗೆ ಹೇಗೆ ಹೃದಯ ಬಡಿತ ಎಷ್ಟು ಇಂಪಾರ್ಟೆಂಟ್, ಅದೇ ಥರ ಕಿಡ್ನಿ ಫಂಕ್ಷನ್ ಅದು ಇಂಪಾರ್ಟೆಂಟು. ಸೊ ಯಾವುದೋ ಕಾರಣದಿಂದಾಗಿ ಕಿಡ್ನಿ ಫಂಕ್ಷನ್ ಪ್ರಾಬ್ಲಮ್ ಆಗಿರೋದ್ರಿಂದಾಗಿ ಅದನ್ನು ಅವ್ರಿಗೆ ಟ್ರೀಟ್ಮೆಂಟಾಗಿ ಅದು ಮಾಡುವಾಗ ಅದು ಡಯಾಲಿಸಿಸ್ ಡೆಫಿನೆಟ್ಲಿ ಬೇಕು. ಅದು ಪೂರೆಸ್ಟ್ ಆಫ್ the poor ಪೇಷಂಟ್ಗಳಿಗೆ ನಮಗೆ ವಿತ್ the best facilities ನಾವು we can compare it on par with the metro ಸಿಟೀಸ್ಗಳಲ್ಲಿ ಇರುವಂಥದ್ದು. ಅಷ್ಟು ಬೆಸ್ಟ್ ಟ್ರೀಟ್ಮೆಂಟನ್ನು ಕಾವಂದ್ರ ಅವರ ಆಶೀರ್ವಾದದಿಂದ ನಾವು ಪ್ರಾರಂಭಿಸಲಿಕ್ಕೆ ನಾವು ರೆಡಿಯಾಗಿದ್ದೇವೆ. ಸೊ ಎಲ್ಲರೂ ಉತ್ಸುಕರಾಗಿದ್ದೇವೆ. So hope for the better. ಎಲ್ಲರೂ ಇದನ್ನು ಏನು ಅತ್ಯಂತ ಜಾಸ್ತಿ ಜನರು ಅದನ್ನು ಉಪಯೋಗ ಪಡ್ಕೊಳ್ಬೇಕು ಅಂತ ನನ್ನ ಆಸೆ.
Doctor Swarnalatha, consultant, senior consultant in OBG. ಉಚಿತ ಡಯಾಲಿಸಿಸ್ನಿಂದ ತುಂಬ ಖುಷಿಯಾಗಿದೆ. ಬಡ ಜನರಿಗೆ ಇದರಿಂದ ತುಂಬ ಉಪಯೋಗ ಆಗ್ತಾ ಇದೆ. ನಾವು ಬೇರೆ ನಮ್ಮ ರಿಲೇಷನ್ನಲ್ಲಿ ಎಲ್ಲರಿಗೂ ಹೇಳ್ತಾ ಇದ್ದೇವೆ, ನಮ್ಮಲ್ಲಿ ಉಚಿತ ಡಯಾಲಿಸಿಸ್ ಆಗ್ತಾ ಇದೆ, ಬನ್ನಿ ಅಂತ. ಅದು ಒಂದು ಪರ್ಮನೆಂಟ್ ಕಾಯಿಲೆ, ಎಲ್ಲರಿಗೂ ಒಂಥರ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಇದ್ದ ಹಾಗೆ ಲೈಫ್ ಲಾಂಗ್ ಅವ್ರು ಮಾಡ್ತಾ ಇರಬೇಕಾಗ್ತದೆ. ಹಾಗೆ ಪ್ರತಿ ತಿಂಗಳು ಇಷ್ಟೊಂದು ಖರ್ಚು ಮಾಡಬೇಕಾದ್ರೆ ಅವರು ಒಂದು ಇಷ್ಟೊಂದು ಅಮೌಂಟ್ ಅಂತ ತೆಗೆದಿಡಬೇಕಲ್ಲ. ಆದರೆ ಇದು ಉಳಿತಾಯ ಆದರೆ ಅವರಿಗೆ ಬೇರೆ ಏನಕ್ಕಾದರೂ ಉಪಯೋಗ ಆಗ್ತದೆ ಅಂತ ನನ್ನ ಅನಿಸಿಕೆ.
ನನ್ನ ಹೆಸರು ಡಾಕ್ಟರ್ ಸುಭಾಷ್ ಚಂದ್ರ ಅಂತ. ನಾನಿಲ್ಲಿ ಕಣ್ಣಿನ ತಜ್ಞನಾಗಿ ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಗ್ತಾ ಬಂತು ವರ್ಕ್ ಮಾಡ್ತಾ. Yes, I am very very happy when I heard about that news. ಅದು ಖುಷಿ ವಿಷಯ ತಿಳಿದ ತಕ್ಷಣ I was very happy, because usually ನಾವು when I C patients ಅಲ್ಲ, ಅವರಿಗೆ ತುಂಬ ಅಂದರೆ ಈಗ ಡಯಾಲಿಸಿಸ್ ಆಗ್ತಿರ್ತದೆ, like very some are very poor. ಅವರಿಗೆ ಅದು ಡಯಾಲಿಸಿಸಿಗೆ ಒಂದು one dialysis, I think some ₹1500 something will be ಅದು ಆಗ್ತಿರ್ತದೆ. ಸೊ ಕೆಲವೊಬ್ಬರಿಗೆ ವೀಕ್ಲಿ ಒನ್ಸ್ ಬೇಕಿರ್ತದೆ, ಕೆಲವೊಬ್ಬರಿಗೆ ವೀಕ್ಲಿ ಥ್ರೈಸ್ ಎಲ್ಲ ಬೇಕಿರ್ತದೆ. ಸೊ it's very ಅಂದರೆ ಎಕನಾಮಿಕಲಿ ಆಲ್ಸೋ ಅವರಿಗೆ ಆರ್ಥಿಕ ಸ್ಥಿತಿ ಸ್ವಲ್ಪ ಪುವರ್ ಇದ್ದಾವಾಗ ತುಂಬ ಕಷ್ಟ ಆಗ್ತದೆ. ಬಟ್ ಫ್ರೀ ಆದವಾಗ ಅದನ್ನು ಅವರು ಬೇರೆ ಇದಕ್ಕೆಲ್ಲ ಯೂಸ್ ಮಾಡ್ಬೋದು ಅವರ ಡೈಲಿ ಖರ್ಚಿಗೆಲ್ಲ ಯೂಸ್ ಮಾಡೋದು ಬೇರೆ ವಿಷಯಕ್ಕೆಲ್ಲ. So it's very helpful for the patient and was very enlightened and it's very thankful for Doctor Veerendra Heggade ಅವರಿಗೆ, ಪೂಜ್ಯ ಕಾವಂದರವರಿಗೆ. I am very happy for that happy because it's like ಆ ಥರ ಮಾಡೋದ್ರೆ ನಮಗೊಂದು ಖುಷಿ ಮತ್ತು ಹಾಸ್ಪಿಟ್ಲ್ ಅಷ್ಟು ನೇಮ್ ಮಾಡ್ತದಲ್ಲ ಆ್ಯಂಡ್ ಅಷ್ಟು ಹೆಲ್ಪ್ ಮಾಡುವಾಗ ನಮ್ಮ ಕಡೆಯಿಂದ ಎಷ್ಟು ಆಗ್ತಿರ್ತದಲ್ಲ ಪೇಷಂಟ್ಸಿಗೆಲ್ಲ ಮತ್ತು ಪೂಜ್ಯ ಕಾವಂದ್ರಿಂದಾಗಲಿ ಅಷ್ಟು ಹೆಲ್ಪ್ ಆಗುವಾಗ ನಮ್ಗೆ ತುಂಬ ಖುಷಿ ಆಗ್ತದೆ. ಲೈಕ್ ನಮ್ಮ ಪ್ರೊಫೆಷನ್ ಹಾಗೆ ಅಲ್ಲ, like we should serve the needy and poor people. ನಮ್ಮ ಹತ್ರ ಒಂದು ಆಗ್ತಾ ಉಂಟು. So I am very happy for that actually. Thank you.